ಹೈಕೋರ್ಟ್ ಆದೇಶ ಉಲ್ಲಂಘಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬಹುಕೋಟಿ ಹಗರಣದ ವಿಚಾರಣೆ ನಡೆಸಿದ ತಪ್ಪಿತಸ್ಥ ವಿಚಾರಣಾಧಿಕಾರಿ ವಿರುದ್ಧ ಶಿಸ್ತು ಕ್ರಮ ಹಾಗೂ ವಿಚಾರಣಾ ವರದಿ ರದ್ದತಿ ಕೋರಿ ದೂರು ದಾಖಲಾಗಿದೆ. ಈ ಮಹತ್ವದ ಸುದ್ದಿಯ ಬಗ್ಗೆ ಒಂದಿಷ್ಟು ವಿವರಗಳು ಇಲ್ಲಿದೆ. ಮಾನ್ಯ ಕರ್ನಾಟಕ ಹೈಕೋರ್ಟ್ನ ಆದೇಶವನ್ನು ಉಲ್ಲಂಘಿಸಿ ಅನಧಿಕೃತವಾಗಿ ಸಲ್ಲಿಸಲಾದ ತನಿಖಾ ವರದಿಯನ್ನು ರದ್ದುಪಡಿಸಿ ತಪ್ಪಿತಸ್ಥ ವಿಚಾರಣಾಧಿಕಾರಿಯವರ ವಿರುದ್ಧ ಸೂಕ್ತ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಹಾಗೂ ವಿಚಾರಣಾ ವರದಿಯನ್ನು ರದ್ದುಪಡಿಸುವಂತೆ ಕೋರಿ ಸಂಘದ ಮಾಜಿ ರಾಜ್ಯ ಪರಿಷತ್ ಸದಸ್ಯರು ಹಾಗೂ ರಾಜ್ಯ ಲೆಕ್ಕಪತ್ರ ಇಲಾಖೆಯಲ್ಲಿ ಲೆಕ್ಕ ಅಧೀಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ಬಿ ಗಂಗಾಧರ್ ಅವರು ಸಹಕಾರಿ ಸಂಘಗಳ ಜಂಟಿ ನಿಬಂಧಕರಿಗೆ ದೂರು ಸಲ್ಲಿಸಿದ್ದಾರೆ. ಪ್ರಕರಣದ ಹಿನ್ನೆಲೆ: ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕಬ್ಬನ್ ಪಾರ್ಕ್, ಬೆಂಗಳೂರು ಇದರ ಅಧ್ಯಕ್ಷರಾದ ಶ್ರೀ ಷಡಕ್ಷರಿ ಸಿಎಸ್ ಇವರ ವಿರುದ್ಧ ಕರ್ನಾಟಕ ರಾಜ್ಯ ಎನ್ಪಿಎಸ್ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀ ಶಾಂತರಾಮ್ ಮತ್ತು ಇತರರು ದಿನಾಂಕ ಎರಡು ಜೂನ್ ಎರಡು ಸಾವಿರ ಇಪ್ಪತ್ಮೂರರಂದು ಸಲ್ಲಿಸಿದ ದೂರಿನ ಆಧಾರದ ಮೇಲೆ ಕರ್ನಾಟಕ ಸರ್ಕಾರವು ತನ್ನ ಪತ್ರ ಸಂಖ್ಯೆ ನಲವತ್ತೆರಡು ಸಿಎಸ್ ಆರ್ ಇಪ್ಪತ್ತೊಂಬತ್ತು ಆಫ್ ಇಪ್ಪತ್ಮೂರು ದಿನಾಂಕ ಹತ್ತೊಂಬತ್ತು ಜೂನ್ ಎರಡು ಸಾವಿರ ಇಪ್ಪತ್ಮೂರು ಮೂಲಕ ಕರ್ನಾಟಕ ಸಹಕಾರ ಸಂಘಗಳ ಅಧಿನಿಯಮ ಒಂದು ಸಾವಿರ ಒಂಬೈನೂರ ಐವತ್ತೊಂಬತ್ತು ರ ಕಲಂ ಇಪ್ಪತ್ತೈದು ಉಪಕಲಂ ಒಂದು ಅಡಿಯಲ್ಲಿ ದುರಾಡಳಿತ ಮತ್ತು ನಿಧಿಗಳ ದುರುಪಯೋಗದ ಆರೋಪಗಳ ಕುರಿತು ತನಿಖೆ ನಡೆಸುವಂತೆ ಬೆಂಗಳೂರು ನಗರ ಜಿಲ್ಲೆ ನಾಲ್ಕನೇ ವಿಭಾಗದ ಜಿಲ್ಲಾ ನಿಬಂಧಕರಿಗೆ ಆದೇಶಿಸಿತ್ತು. ಅದರಂತೆ ಶ್ರೀ ಶಶಿಧರ್ ಪಿ ಜಿಲ್ಲಾ ನಿಬಂಧಕರು, ನಾಲ್ಕನೇ ವಿಭಾಗ, ಬೆಂಗಳೂರು ನಗರ ಜಿಲ್ಲೆ ಅವರು ತನಿಖಾ ನೋಟಿಸ್ ಜಾರಿ ಮಾಡಿ ತನಿಖೆಯನ್ನು ಪ್ರಾರಂಭಿಸಿದ್ದರು. ಸಂಘದ ಅಧ್ಯಕ್ಷರು ಈ ತನಿಖಾ ಕ್ರಮವನ್ನು ಮಾನ್ಯ ಕರ್ನಾಟಕ ಹೈಕೋರ್ಟ್ ಮುಂದೆ ರಿಟ್ ಅರ್ಜಿ ಇಪ್ಪತ್ತು ಏಳ್ನೂರು ಆಫ್ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಪ್ರಶ್ನಿಸಿದರು. ಪ್ರಾರಂಭದಲ್ಲಿ ತಾತ್ಕಾಲಿಕ ತಡೆಯಾಜ್ಞೆ ನೀಡಲಾಗಿತ್ತು. ನಂತರ ಮಾನ್ಯ ಹೈಕೋರ್ಟ್ ತನ್ನ ಮೂರು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕು ರ ಅಂತಿಮ ಆದೇಶದ ಮೂಲಕ ರಿಟ್ ಅರ್ಜಿಯನ್ನು ವಜಾಗೊಳಿಸಿ ಕೆಳಕಂಡಂತೆ ಸ್ಪಷ್ಟ ನಿರ್ದೇಶನ ನೀಡಿದೆ. ಪ್ರತಿವಾದಿ ಸಂಖ್ಯೆ ಮೂರು ಆಗಿರುವ ಬೆಂಗಳೂರು ನಗರ ಜಿಲ್ಲೆ ನಾಲ್ಕನೇ ವಿಭಾಗದ ಜಿಲ್ಲಾ ನಿಬಂಧಕರು ಸಂಘದ ವಿರುದ್ಧದ ದುರಾಡಳಿತ ಮತ್ತು ನಿಧಿಗಳ ದುರುಪಯೋಗದ ಹದಿನೈದು ಆರೋಪಗಳ ಕುರಿತು ಸಂಘದ ವ್ಯವಸ್ಥಾಪಕ ಸಮಿತಿ ರಚನೆಯ ದಿನಾಂಕದಿಂದ ಆರು ತಿಂಗಳೊಳಗೆ ತನಿಖೆ ನಡೆಸಬೇಕು. ಸಂಘದ ವ್ಯವಸ್ಥಾಪಕ ಸಮಿತಿಯು ಇಪ್ಪತ್ತೇಳು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಅಧಿಕಾರ ಸ್ವೀಕರಿಸಿದ್ದು, ಆದ್ದರಿಂದ ತನಿಖೆಯನ್ನು ಇಪ್ಪತ್ತೇಳು ಜೂನ್ ಎರಡು ಸಾವಿರ ಇಪ್ಪತ್ತೈದರೊಳಗೆ ಪೂರ್ಣಗೊಳಿಸಬೇಕಾಗಿತ್ತು. ಮಾನ್ಯ ಹೈಕೋರ್ಟ್ ಆದೇಶದ ಉದ್ದೇಶಪೂರ್ವಕ ಶಶಿಧರ್ ಪಿ ಅವರು ಕಾನೂನು ಬಾಹಿರವಾಗಿ ನ್ಯಾಯಾಲಯದ ಅನುಮತಿಯಿಲ್ಲದೆ ತನಿಖೆಯನ್ನು ಶ್ರೀ ಚಂದ್ರಶೇಖರ್ ಎನ್ ಸಹಕಾರ ಅಭಿವೃದ್ಧಿ ಅಧಿಕಾರಿ, ಎರಡನೇ ವಿಭಾಗ, ಬೆಂಗಳೂರು ನಗರ ಜಿಲ್ಲೆ ಗುಂಪು ಬಿ ಅಧಿಕಾರಿ ಅವರಿಗೆ ಅನಧಿಕೃತವಾಗಿ ವಹಿಸಿದ್ದಾರೆ. ಕರ್ನಾಟಕ ಸಹಕಾರ ಸಂಘಗಳ ಅಧಿನಿಯಮ ಒಂದು ಸಾವಿರ ಒಂಬೈನೂರ ಐವತ್ತೊಂಬತ್ತು ಅದರ ನಿಯಮಗಳು ಅಥವಾ ಮಾನ್ಯ ಹೈಕೋರ್ಟ್ ಆದೇಶದಲ್ಲಿ ಕಲಂ ಇಪ್ಪತ್ತೈದು ಒಂದು ಅಡಿಯಲ್ಲಿ ವಹಿಸಲಾದ ತನಿಖಾಧಿಕಾರವನ್ನು ಮತ್ತೊಬ್ಬರಿಗೆ ವಹಿಸುವ ಯಾವುದೇ ಅಧಿಕಾರವನ್ನು ಜಿಲ್ಲಾ ನಿಬಂಧಕರಿಗೆ ನೀಡಿಲ್ಲ.
ಆದ್ದರಿಂದ ಈ ರೀತಿಯ ಉಪನಿಯೋಜನೆ ಅಂದರೆ ಸಬ್ ಡೆಲಿಗೇಷನ್ ನೀಡಿರುವುದು ಕಾನೂನುಬಾಹಿರವಾಗಿದ್ದು ಮಾನ್ಯ ಹೈಕೋರ್ಟ್ ಆದೇಶದ ಉದ್ದೇಶಪೂರ್ವಕ ಉಲ್ಲಂಘನೆಯಾಗಿದೆ. ಮೂರು. ಕಾಲಮಿತಿ ಮೀರಿ ತನಿಖೆ ಮತ್ತು ಸುಳ್ಳು ಮಾಹಿತಿ. ತನಿಖಾ ವರದಿಯನ್ನು ಇಪ್ಪತ್ತೇಳು ಜೂನ್ ಎರಡು ಸಾವಿರ ಇಪ್ಪತ್ತೈದರೊಳಗೆ ಸಲ್ಲಿಸಬೇಕಾಗಿದ್ದರೂ ಅದನ್ನು ನಿಗದಿತ ಅವಧಿಯೊಳಗೆ ಸಲ್ಲಿಸಲಾಗಿಲ್ಲ. ಅಲ್ಲದೆ ಶೂನ್ಯ ಏಳು ಆಗಸ್ಟ್ ಎರಡು ಸಾವಿರ ಇಪ್ಪತ್ತೈದರಂದು ನಡೆದ ಶ್ರೀ ಬಿ. ಗಂಗಾಧರ್ ಅವರು ಸಲ್ಲಿಸಿದ ಆರ್ಟಿಐ ಮೊದಲ ಮೇಲ್ಮನವಿಯಲ್ಲಿ ವಿಚಾರಣೆಯ ವೇಳೆ ತನಿಖೆ ಇನ್ನೂ ಪ್ರಗತಿಯಲ್ಲಿದೆ ಎಂದು ಶ್ರೀ ಶಶಿಧರ್ ಪಿ ಅವರು ಸುಳ್ಳು ಮಾಹಿತಿ ನೀಡಿದ್ದು, ವಾಸ್ತವವಾಗಿ ತನಿಖಾ ವರದಿ ಹದಿನೈದು ಜುಲೈ ಎರಡು ಸಾವಿರ ಇಪ್ಪತ್ತೈದರಲ್ಲೇ ಸಲ್ಲಿಸಲಾಗಿತ್ತು. ಶಾಸನಾತ್ಮಕ ಪ್ರಾಧಿಕಾರಕ್ಕೆ ಸುಳ್ಳು ಮಾಹಿತಿ ನೀಡಿರುವುದು ಆಡಳಿತಾತ್ಮಕ ನ್ಯಾಯತತ್ವಗಳಿಗೆ ವಿರುದ್ಧವಾಗಿದೆ. ನಾಲ್ಕು. ತನಿಖಾ ವರದಿ ಕಾನೂನುಬಾಹಿರ ಶೂನ್ಯ. ಶ್ರೀ ಚಂದ್ರಶೇಖರ್ ಎನ್. ಅವರಿಗೆ ಮಾನ್ಯ ಹೈಕೋರ್ಟ್ ಆದೇಶದಡಿ ತನಿಖೆ ನಡೆಸುವ ಯಾವುದೇ ಅಧಿಕಾರ, ನ್ಯಾಯಾಧಿಕಾರ ಅಥವಾ ಸಾಮರ್ಥ್ಯ ಇರಲಿಲ್ಲ. ಆದ್ದರಿಂದ ಅವರು ಸಲ್ಲಿಸಿರುವ ತನಿಖಾ ವರದಿಯು ಅಧಿಕಾರವಿಲ್ಲದೆ ಸಲ್ಲಿಸಲಾದದ್ದು ಮಾನ್ಯ ಹೈಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿದೆ. ಕಲಂ ಇಪ್ಪತ್ತೈದು ಒಂದು ಉಲ್ಲಂಘನೆಯಾದದ್ದು ಕಾನೂನಿನ ದೃಷ್ಟಿಯಲ್ಲಿ ಶೂನ್ಯ ನಾನ್ ಎಸ್ಟ್ ಆಗಿರುತ್ತದೆ. ಮೇಲಾಗಿ ಸಂಘದ ನಿಧಿಗಳಲ್ಲಿ ಕೋಟ್ಯಂತರ ರೂಪಾಯಿಗಳ ದುರುಪಯೋಗಕ್ಕೆ ಸಂಬಂಧಿಸಿದ ಗಂಭೀರ ಆರೋಪಗಳನ್ನು ತನಿಖಾ ವರದಿ ಸ್ಪರ್ಶಿಸದೇ ಬಿಟ್ಟಿರುವುದು ದಾಖಲೆಗಳ ಮುಖಾಂತರವೇ ಸ್ಪಷ್ಟವಾಗುತ್ತದೆ. ಐದು. ಕಾನೂನು ತತ್ವ ಡೆಲಿಗೇಟಸ್ ನಾನು ಪೊಟೆಸ್ಟ್ ಡೆಲಿಗೇರ್. ಆಡಳಿತಾತ್ಮಕ ಕಾನೂನಿನಲ್ಲಿ ನಿಯೋಜಿತನು ಮತ್ತೊಮ್ಮೆ ನಿಯೋಜಿಸಲು ಸಾಧ್ಯವಿಲ್ಲ. ಡೆಲಿಗೇಟಸ್ ನಾನು ಪೊಟೆಸ್ಟ್ ಡೆಲಿಗೇರ್ ಎಂಬ ತತ್ವವು ಸ್ಥಿರವಾಗಿ ಅಂಗೀಕೃತವಾಗಿದೆ. ಶಾಸನ ಅಥವಾ ನ್ಯಾಯಾಲಯವು ನಿರ್ದಿಷ್ಟ ಅಧಿಕಾರಿಗೆ ಅಧಿಕಾರ ವಹಿಸಿದಲ್ಲಿ ಆ ಅಧಿಕಾರವನ್ನು ಅದೇ ಅಧಿಕಾರಿ ವೈಯಕ್ತಿಕವಾಗಿ ಬಳಸಬೇಕು, ಬೇರೆ ಯಾರಿಗೂ ವಹಿಸಲು ಸಾಧ್ಯವಿಲ್ಲ ಎಂಬುದನ್ನು ಮಾನ್ಯ ಸುಪ್ರೀಂ ಕೋರ್ಟ್ ಪದೇ ಪದೇ ಸ್ಪಷ್ಟಪಡಿಸಿದೆ. ಸಂಘದ ಅಧ್ಯಕ್ಷರ ವಿರುದ್ಧದ ಹೊರಿಸಲಾದ ಆರೋಪಗಳು. ಒಂದು ಸಂಘವು ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತು ರ ಆರ್ಥಿಕ ಸಾಲಿನಲ್ಲಿ ಸದಸ್ಯರಲ್ಲದವರಿಂದ ರೂಪಾಯಿ ಎಂಬತ್ಮೂರು ಲಕ್ಷದ ಹದಿನೈದು ಸಾವಿರದ ನೂರ ಅರವತ್ನಾಲ್ಕು ಆದಾಯ ದಾಖಲಿಸಿದ್ದು, ಅದಕ್ಕೆ ಆದಾಯ ತೆರಿಗೆ ಪಾವತಿಸಿರುವುದಿಲ್ಲ. ಈ ತೆರಿಗೆ ವಂಚನೆಯನ್ನು ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದು ಮತ್ತು ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ಮೂರು ಮೇ ಸಾಲಿನಲ್ಲಿಯೂ ಮುಂದುವರಿಸಿ ಸರ್ಕಾರಕ್ಕೆ ವ್ಯಾಪಕ ಆರ್ಥಿಕ ಹಾನಿ ಎಸಗಿ ಮೋಸ ಮಾಡಿರುವುದು. ಎರಡು ಎರಡು ಸಾವಿರ ಹತ್ತೊಂಬತ್ತನೇ ಸಾಲಿನಲ್ಲಿ ಕ್ರೀಡಾಕೂಟಕ್ಕೆ ಎಂಬತ್ತೇಳು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಮತ್ತು ಎರಡು ಸಾವಿರ ಇಪ್ಪತ್ತನೇ ಸಾಲಿನಲ್ಲಿ ಒಂದು ಕೋಟಿ ಐವತ್ತೆರಡು ಲಕ್ಷ ಹದಿನಾರು ಸಾವಿರ ರೂಪಾಯಿ ಪಾವತಿಸಿದ್ದು, ಈ ವೆಚ್ಚ ಪಾವತಿಸುವಾಗ ಆದಾಯ ತೆರಿಗೆ ಕಾಯ್ದೆಯಂತೆ ಟಿಡಿಎಸ್ ಪಾವತಿಸದೇ ಇರುವುದು. ಮೂರು ಸಂಘದ ಸಭೆಯಲ್ಲಿ ನಿರ್ಣಯಿಸದೆ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದನೆಯ ಸಾಲಿನಲ್ಲಿ ಕಿಯಾ ಕಾರ್ನಿವಲ್ ಕಾರನ್ನು ರೂಪಾಯಿ ಮೂವತ್ತೈದು ಲಕ್ಷ ಶೂನ್ಯ ಎರಡು ಸಾವಿರ ರೂಪಾಯಿ ವೆಚ್ಚದಲ್ಲಿ ಖರೀದಿಸಿರುವುದು. ನಾಲ್ಕು ಎರಡು ಸಾವಿರ ಹತ್ತೊಂಬತ್ತು ಮೈನಸ್ ಇಪ್ಪತ್ತನೇ ಸಾಲಿನ ಕ್ರೀಡಾಕೂಟದ ಸಂದರ್ಭದಲ್ಲಿ ಒಂದು ಕೋಟಿ ರೂಪಾಯಿ ಸಂಗ್ರಹಿಸಿದ್ದು, ಕಿಯಾ ಕಾರ್ನಿವಾಲ್ ಕಾರ್ ಖರೀದಿಸಲಾಗಿದೆ ಎಂದು ದಾಖಲಿಸಲಾಗಿದೆ. ಆದರೆ ಜಾಹೀರಾತು ಸಂಗ್ರಹಣೆ ಮೊತ್ತಕ್ಕೆ ಜಿಎಸ್ಟಿ ಪಾವತಿಸಿಲ್ಲ. ಒಂದು ಕೋಟಿ ಹಣ ಸಂಗ್ರಹಣೆ ಪೈಕಿ ರೂಪಾಯಿ ಐವತ್ತೈದು ಲಕ್ಷ ತೊಂಬತ್ತೈದು ಸಾವಿರ ಸಂಘದ ಖಾತೆಗೆ ಜಮೆಯಾಗಿದ್ದು, ಉಳಿಕೆ ಹಣ ರೂಪಾಯಿ ನಲವತ್ನಾಲ್ಕು ಲಕ್ಷ ಐದು ಸಾವಿರ ಸಂಘದ ಖಾತೆಗೆ ಜಮಾ ಮಾಡದೆ ಭ್ರಷ್ಟಾಚಾರ ಎಸಗಿರುವುದು.
ಐದು ಎರಡು ಸಾವಿರ ಹತ್ತೊಂಬತ್ತು ಮೈನಸ್ ಇಪ್ಪತ್ತರಿಂದ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ಮೂರರವರೆಗಿನ ಸಾಲುಗಳಲ್ಲಿ ಕೇಂದ್ರ ಸಂಘ ಮತ್ತು ಅದರ ಘಟಕ ಸಂಘಗಳ ಕಟ್ಟಡಗಳಲ್ಲಿನ ಬೃಹತ್ ವ್ಯಾಪಾರ ಮಳಿಗೆಗಳು, ಸಭಾಭವನಗಳು, ಸಮುದಾಯ ಭವನಗಳು, ಉಪಾಹಾರ ಗೃಹಗಳನ್ನು ಬಾಡಿಗೆಗೆ ನೀಡಿ ಸದಸ್ಯರಲ್ಲದವರಿಂದ ಆದಾಯ ಪಡೆದು ಸರ್ಕಾರಕ್ಕೆ ಆದಾಯ ತೆರಿಗೆ, ಜಿಎಸ್ಟಿ, ಆಸ್ತಿ ತೆರಿಗೆ, ಟಿಡಿಎಸ್ ವಂಚಿಸಿ ರೂಪಾಯಿ ರೂಪಾಯಿ ಐದು ಕೋಟಿಗೂ ಅಧಿಕ ಆರ್ಥಿಕ ನಷ್ಟವನ್ನು ಉಂಟು ಮಾಡಿರುವುದು. ಆರು ಸಂಘದ ಬೈಲಾವನ್ನು ನಿಯಮಾನುಸಾರ ಸರ್ವ ಸದಸ್ಯರ ಸಭೆಯಲ್ಲಿ ತಿದ್ದುಪಡಿ ಮಾಡದೆ ವಾರ್ಷಿಕ ಸದಸ್ಯತ್ವ ಶುಲ್ಕವನ್ನು ರೂಪಾಯಿ ಒಂದು ನೂರರಿಂದ ಇನ್ನೂರಕ್ಕೆ ಹೆಚ್ಚಿಸಿ ಸದಸ್ಯರಿಂದ ರೂಪಾಯಿ ಮೂರು ಕೋಟಿ ಅಕ್ರಮವಾಗಿ ಸಂಗ್ರಹಿಸಿರುವುದು. ಏಳು ಕ್ರೆಸೆಂಟ್ ರೇಸ್ ವ್ಯೂ ಕಾಂಪೌಂಡ್ನ ಸರ್ಕಾರಿ ವಸತಿ ಗೃಹ ಸಂಖ್ಯೆ ಇಪ್ಪತ್ತೊಂದು ನ್ನು ಸಂಘದ ಹೆಸರಿನಲ್ಲಿ ರಾಜ್ಯಾಧ್ಯಕ್ಷರ ಹೆಸರಿಗೆ ನಿಯಮಬಾಹಿರವಾಗಿ ನಾಮಾಂಕಿತ ಗೃಹ ಎಂದು ಆದೇಶಿಸಿ ಗೃಹ ಸಂಖ್ಯೆ ಇಪ್ಪತ್ತರೊಂದಿಗೆ ವಿಲೀನಗೊಳಿಸಿ ಒಂದೇ ವಸತಿ ಗೃಹವನ್ನಾಗಿ ಪರಿವರ್ತಿಸಿ ಬಾಡಿಗೆಯನ್ನು ಸಂಘದಿಂದ ಪಾವತಿಸಲ್ಪಡುವಂತೆ ತೀರ್ಮಾನಿಸಿ ಸರ್ಕಾರಿ ಗೃಹ ಹಂಚಿಕೆ ನಿಯಮ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಅನ್ನು ಉಲ್ಲಂಘಿಸಿರುವುದು. ಎಂಟು ಗೌರವಾನ್ವಿತ ಕರ್ನಾಟಕ ಹೈಕೋರ್ಟ್ ರಿಟ್ ಅರ್ಜಿ ಸಂಖ್ಯೆ ಹನ್ನೆರಡು ಸಾವಿರದ ಎಂಟುನೂರು ಅರವತ್ಮೂರು ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ನೀಡಿದ ಆದೇಶವನ್ನು ಪಾಲಿಸದೆ ಸಿವಿಲ್ ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿರುವಾಗಲೇ ನಿಯಮಬಾಹಿರವಾಗಿ ಸಂಘದ ಉಪಬಂಧಗಳಿಗೆ ತಿದ್ದುಪಡಿ ಮಾಡಿ ನೋಂದಾಯಿಸಿರುವುದು. ಒಂಬತ್ತು ಕೋವಿಡ್ ಹತ್ತೊಂಬತ್ತು ಪೆಂಡಮಿಕ್ ಕಾಲಮಾನದಲ್ಲಿ ದಾವಣಗೆರೆಯಲ್ಲಿ ದಿನಾಂಕ ಹನ್ನೊಂದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತರಂದು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಕಾಯ್ದೆ ಹಾಗೂ ಭಾರತೀಯ ದಂಡ ಸಂಹಿತೆ ಕಲಂ ಒಂದು ನೂರು ಎಂಬತ್ತೆರಡು ಅನ್ನು ಉಲ್ಲಂಘಿಸಿ ಸರ್ವ ಸದಸ್ಯರ ಸಭೆಯನ್ನು ಜರುಗಿಸಿ ಲಕ್ಷಾಂತರ ಹಣ ಅಪವ್ಯಯ ಮಾಡಿರುವುದನ್ನು ಸಂಬಂಧಪಟ್ಟವರಿಂದ ವಸೂಲಿ ಮಾಡಿ ಸಂಘಕ್ಕೆ ಪಾವತಿಸುವ ಬಗ್ಗೆ ಕ್ರಮ ಕೈಗೊಳ್ಳುವುದು. ಹತ್ತು ಎಲ್ಲಾ ಶಾಖೆಗಳಿಗೆ ಅವುಗಳ ಪಾಲಿನ ವಾರ್ಷಿಕ ಸಂಘದ ಸದಸ್ಯತ್ವ ಹಣವನ್ನು ಮರುಪಾವತಿಸದೆ ತನ್ನಲ್ಲೇ ಬಾಕಿ ಉಳಿಸಿಕೊಂಡಿರುವುದು. ಹನ್ನೊಂದು ಶಾಖಾ ಸಂಘಗಳ ಜಮಾ ಖರ್ಚು ಲೆಕ್ಕಪತ್ರಗಳನ್ನು ನೋಂದಾಯಿತ ಸಂಘವಾಗಿ ಸೇರ್ಪಡಿಸಿಕೊಳ್ಳದೆ ನ್ಯಾಯಯುತ ಮತ್ತು ಸತ್ಯಯುತ ಬ್ಯಾಲೆನ್ಸ್ ಶೀಟನ್ನು ಸತತ ಐದು ವರ್ಷಗಳಿಂದ ಸಮಗ್ರವಾಗಿ ನೋಂದಣಾಧಿಕಾರಿಗಳಿಗೆ ಸಲ್ಲಿಸಲು ವಿಫಲವಾಗಿರುವುದು. ಹನ್ನೆರಡು ನಿಯಮಬಾಹಿರವಾಗಿ ಅನ್ಯ ಬ್ಯಾಂಕಿನೊಂದಿಗೆ ವಿವಿಧ ಖಾತೆ ಹೊಂದಿ ವ್ಯವಹಾರ ಕೈಗೊಂಡಿರುವುದು. ಹದಿಮೂರು ಸಂಘದ ಉದ್ದೇಶಕ್ಕೆ ಹೊರತಾದ ಉದ್ದೇಶಗಳಿಗೆ ಸಂಘದ ಹಣವನ್ನು ದುರುಪಯೋಗಪಡಿಸಿಕೊಂಡಿರುವುದು. ಹದಿನಾಲ್ಕು ಕ್ರೀಡಾಕೂಟ, ರಾಜ್ಯೋತ್ಸವ, ಗಡಿನಾಡ ಕನ್ನಡ ಉತ್ಸವ, ಸಂಘದ ಕಾರ್ಯಚಟುವಟಿಕೆಗಳ ಕುರಿತು ಪ್ರತ್ಯೇಕ ಲೆಕ್ಕಪತ್ರ, ಬಳಕೆ ಪ್ರಮಾಣ ಕುರಿತು ಯಾವುದೇ ವಾರ್ಷಿಕ ವರದಿಗಳಲ್ಲಿ ಅಥವಾ ಸರ್ಕಾರಕ್ಕೆ ಮಾಹಿತಿ ನೀಡದೆ ನಿರ್ಲಕ್ಷ್ಯ ವಹಿಸಿರುವುದು. ಹದಿನೈದು ಬೈಲಾ ತಿದ್ದುಪಡಿಗಾಗಿ ಕರೆಯಲಾದ ದಿನಾಂಕ ಹನ್ನೊಂದು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತರ ಸರ್ವ ಸದಸ್ಯರ ವಿಶೇಷ ಮಹಾಸಭೆಯು ಕಾನೂನುಬಾಹಿರ ಪ್ರಕ್ರಿಯೆ ಒಳಗೊಂಡಿರುವುದಾಗಿ ರಿಟ್ ಅರ್ಜಿ ಹನ್ನೆರಡು ಸಾವಿರದ ಎಂಟುನೂರು ಅರವತ್ಮೂರು ಆಫ್ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಸಂಘವು ಸ್ವತಃ ಉಚ್ಚ ನ್ಯಾಯಾಲಯದಲ್ಲಿ ಒಪ್ಪಿಕೊಂಡಿರುವುದರಿಂದ ಮತ್ತು ಈ ಪ್ರಕರಣವನ್ನು ಅರ್ಜಿದಾರರ ಪರವಾಗಿ ತೀರ್ಮಾನಗೊಂಡಿರುವುದರಿಂದ ಈ ಸಭೆಯಲ್ಲಿನ ಎಲ್ಲಾ ನಿರ್ಣಯಗಳು ಸ್ಥಾಪಿತ ನ್ಯಾಯದಂತೆ ಸ್ವಯಂ ಅಸಿಂಧುಗೊಂಡು ಅನೂರ್ಜಿತಗೊಂಡಿರುವುದರಿಂದ ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತರ ಸಾಲಿನ ಲೆಕ್ಕಪತ್ರ ಅನುಮೋದನೆ ಪಡೆದಿರುವುದಾಗಿ ನೋಂದಾಯಿಸಿರುವುದು ನಿಯಮಬಾಹಿರವಾಗಿದೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಾರ್ಯವೈಖರಿ ಮಾದರಿಯಲ್ಲಿಯೇ ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ಈ ಸಂಸ್ಥೆಯ ಅವ್ಯವಹಾರಗಳ ಕುರಿತು ಕರ್ನಾಟಕ ಹೈಕೋರ್ಟ್ನ ಆದೇಶದಂತೆ ಸಂಘಗಳ ನೋಂದಣಿ ಕಾಯ್ದೆ ಒಂದು ಸಾವಿರ ಒಂಬೈನೂರ ಅರವತ್ತು ರ ಕಲಂ ಇಪ್ಪತ್ತೈದು ರ ವಿಚಾರಣೆ ನಡೆಸಲಾಗುತ್ತಿದೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅವ್ಯವಹಾರಗಳ ಕುರಿತು ನಡೆಸಿರುವ ವಿಚಾರಣೆಯಲ್ಲಿ ಹೈಕೋರ್ಟ್ ಆದೇಶವನ್ನು ಸಂಪೂರ್ಣವಾಗಿ ಉಲ್ಲಂಘಿಸಲಾಗಿದೆ ಎಂದು ದೂರುದಾರರು ತಿಳಿಸಿದ್ದಾರೆ. ಶ್ರೀ ಬಿ. ಗಂಗಾಧರ್ ಅವರು ಸಲ್ಲಿಸಿದ ದೂರಿನ ಆಧಾರದ ಮೇಲೆ ಜಂಟಿ ನಿಬಂಧಕರು ವಿಚಾರಣೆಯನ್ನು ಕೈಗೊಂಡಿದ್ದು, ದಿನಾಂಕ ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದು ರಂದು ವಿಚಾರಣೆಗೆ ಹಾಜರಾಗುವಂತೆ ಶ್ರೀ ಶಶಿಧರ್ ಪಿ ಅವರಿಗೆ ನೋಟಿಸು ಜಾರಿ ಮಾಡಲಾಗಿತ್ತು. ಶ್ರೀ ಶಶಿಧರ್ ಪಿ ಅವರು ಸಮಯಾವಕಾಶ ಕೋರಿದ ಮೇರೆಗೆ ವಿಚಾರಣೆಯನ್ನು ದಿನಾಂಕ ಹದಿನೇಳು ಜನವರಿ ಎರಡು ಸಾವಿರ ಇಪ್ಪತ್ತಾರಕ್ಕೆ ಮುಂದೂಡಲಾಗಿದೆ. ಸಂಘದ ರಾಜ್ಯ ಪರಿಷತ್ ಸದಸ್ಯ ಅಥವಾ ಪದನಿಮಿತ್ತ ಸದಸ್ಯರಿಗೆ ಮಾತ್ರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಲು ಆಯ್ಕೆಯಾಗಿರುವುದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ವಿಡಂಬನೆಯಾಗಿದೆ ಹಾಗೂ ಸಂಘದ ವ್ಯವಹಾರಗಳು ಕಾನೂನುಬದ್ಧವಾಗಿ ನಡೆಯುತ್ತಿಲ್ಲ ಎಂಬುದಕ್ಕೆ ಜ್ವಲಂತ ನಿದರ್ಶನವಾಗಿದೆ. ಇದು ಸುದ್ದಿಯ ಒಟ್ಟು ಸಾರಾಂಶ. ಈ ವಿಷಯದ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆಯಲು ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಕೊಡಿ. ಪ್ರಶ್ನೆ, ಸಲಹೆ, ಸೂಚನೆ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ನಿಮ್ಮ ಸಹಕಾರ, ಪ್ರೋತ್ಸಾಹಕ್ಕೆ ಧನ್ಯವಾದ.